ಈ ರಾಷ್ಟ್ರದ ಚುಕ್ಕಾಣಿ ಹಿಡಿದವರು, ಸರ್ಕಾರದವರು, ಹಾ ಇವರೇ ಎಲ್ಲ ಅನುಕೂಲ ಮಾಡಿ ಕೊಡ್ತಾರ. ಆ ದಿಶೆಯೊಳಗ ಎಲ್ಲಿ ಬೇಕಲ್ಲಿ ಪ್ರಕೃತಿ ಹಾಳು ಮಾಡೋದು ಬ್ಯಾಡ ಅಂತ ಒಂದು ಕಡೆ ಹೇಳ್ತಾರ, ಮತ್ತೊಂದು ಕಡೆ ಹಾಳು ಮಾಡಾಕ ಅವರ ಹೆಚ್ಚಿಬಿಡ್ತಾರ. ಇದು ಅಲ್ಲದ ಇವತ್ತ ನಮಗ ಯಾವ ವ್ಯಸನಗಳಿಂದ, ಯಾವ ಚಟಗಳಿಂದ ಇವತ್ತ ಮದ್ಯ, ಮಾಂಸ, ಮುಂದ ಯಾವ ರೀತಿ ಅಪು, ಇವೆಲ್ಲ ಏನು ಡ್ರಗ್ಸು ಇವೆಲ್ಲ ಹುಟ್ಕೊಂಡವಲ್ಲ, ಈ ದಂಧಾ ಭಾಳ ನಡಿತೈತಿ. ಇವೆಲ್ಲ ಏನ್ ಮಾಡ್ತದ, ಜನರನ್ನ ನಾಶ ಮಾಡುವಂತ ಕಾರ್ಯಗಳು ತೊಡಗ್ಯದ. ಅಂಥದ್ರೊಳಗೆ ನಾವು ರಾಜಕಾರಣ ಮಾಡೋರು ಟ್ಯಾಕ್ಸ್ ನಮ್ಗೆ ಹೆಚ್ಚು ಬರ್ತೈತಿ, ಅದ್ರ ಮೇಲೆ ನಮ್ಮ ಗೌರ್ಮೆಂಟ್ ನಡ್ದೈತಿ ಅಂತ ತಿಳ್ಕೊಂಡು ಊರೂರಿಗೆ, ಓಣೋನಿಗೆ ಎಲ್ಲಿ ಬೇಕಲ್ಲಿ ಸೆರೆದ ಅಂಗಡಿ, ಬ್ರ್ಯಾಂಡಿ ಅಂಗಡಿ ಇಂಥವು ತೆರೀತಾರೆ. ಇವ್ರು ತೆರೆದು ಬಿಟ್ರಂದ್ರ ಅವರಿಗೆ ಬೇಕಾದ ಸಂಭಾವನೆ, ಟ್ಯಾಕ್ಸು ಕಲೆಕ್ಟ್ ಆಕೈತಿ ಹೊರತಾಗಿ. ಆದ್ರ ಈ ಕಡೆ ಎಲ್ಲಾ ಜೀವಿಗಳ ಅದನ್ನೇನು ಸೇವಿಸ್ತಾರ ಅವ್ರು ಮಾತ್ರ ತಮ್ಮ ಜೀವನವನ್ನೇ ಜೀವವನ್ನೇ ಕಳ್ಕೋತಾರ. ಈ ದೇಶಕ್ಕೆ ತುಂಬಬಾರದಂತ ನಷ್ಟ ಅವರಿಗೆ ಆಗ್ತದ, ದೇಶಕ್ಕೆ ಆಗ್ತದ. ಇದರ ಪರಿಜ್ಞಾನ ಇವತ್ತು ನಮ್ಮ ರಾಜಕಾರಣಿಗಳಿಗೆ ಬರಬೇಕು. ಇವತ್ತಿನ ಸೆರೆ ಅದು ಸರಿಯಾದ ಶುದ್ಧವಾದಂಥದ್ದು ಇರುವುದಿಲ್ಲ, ಅದರೊಳಗೆ ಮಿಕ್ಸ್ ಇರ್ತದೆ. ಯಾಕಂದ್ರೆ ಕಲಬೆರಕೆ ಅನ್ನೋದು ರಕ್ತಗತ ಆದಂಗೆ ಹೋಗೈತಿ ಈ ಇಂಡಿಯಾದಾಗ. ಆಹಾರ ನೋಡ್ತೀರೆ ಕಲಬೆರಕೆ, ಆ ಔಷಧಗಳು ನೋಡ್ತೀರೆ ಕಲಬೆರಕೆ, ಪ್ರತಿಯೊಂದು ಜೀನಸ ನಾವು ಇವತ್ತು ಈ ದೇಶ ಪರೀಕ್ಷೆ ಮಾಡಕ್ ಹೊಂಟದ್ದಾದ್ರೆ ಕಲಬೆರಕೆಯೊಳಗೆ ಅದು ಮಿಂದು ಇವತ್ತ ಜೀವಘಾತಕವಾಗಿ ಪ್ರತಿಯೊಬ್ಬ ಮಾನವನಿಗೆ ಜೀವಘಾತಕವಾಗಿ ಪರಿಣಮಿಸಿದ ಅನ್ನೋದನ್ನ ಪ್ರಜ್ಞಾ ನಮ್ಮ ಪ್ರಜ್ಞೆಗೆ ಬರಬೇಕು. ಇಂಥ ಒಂದು ರೀತಿಯೊಳಗ ಜಲ, ನೆಲ, ಈ ಭೂಮಿ ನಾವು ಬಹಳಷ್ಟು ಆಸೆಗೆ ಬಿದ್ದು ಭೂಮಿಯೊಳಗೆ ಬಹಳ ಉತ್ಪನ್ನ ತೆಗಿಬೇಕಂತ ತಿಳ್ಕೊಂಡು ಸಂಶೋಧನೆ ಮಾಡಿ ಅದಕ್ಕೆ ಇಂಥ ಘಟಕಗಳು ಕಡಿಮೆ ಇದ್ದಾವ, ಇಂಥ ಘಟಕಗಳು ಕಡಿಮೆ ಇದ್ದಾವ ಅಂತ ತಿಳ್ಕೊಂಡು ಏನೇನೋ ರಸಗೊಬ್ಬರಗಳನ್ನು ತಯಾರು ಮಾಡಿ ಮುಂಚೂಣಿಯೊಳಗೆ ಅವನು ಬಿಟ್ಟು ಸಬ್ಸಿಡಿ ಕೊಟ್ಟು ನೀವೆಲ್ಲ ವಾಪರ್ಸರಿ ಅಂತ ಹೇಳಿಬಿಟ್ಟಾರ. ಈ ವಾಪರ್ಸ್ತಾ ಬಂದವ್ರ ಬಾಳ್ವೆ ಏನಾಗೈತೆ ಅಂದ್ರೆ ಅವನು ಬಿಟ್ರ ಅವ್ರ ಭೂಮಿ ಬೆಳೆಯೋದೇ ಇಲ್ಲ. ಭೂಮಿ ಬೆಳೆದೇ ಇದ್ರ ಅವ್ರ ಜೀವನ ನಡೆಸೋದು ಕಷ್ಟ ಆಗೈತಿ. ಈ ಕಷ್ಟ ಆದ್ಮೇಲೆ ಭೂಮಿನ ಒಂದ್ ದಿವಸ ಕಳ್ಕೊಳ್ಳುವಂತ ಪ್ರಸಂಗ ಇವತ್ತಿನ ಎಲ್ಲಾ ರೈತರಿಗೆ ಬಂದು ಬಿಟ್ಟದ. ಅದಕ್ಕ ಒಂದ್ ಕಡೆ ಏನಪ್ಪಾ ಅಂದ್ರ ಸಾವಯವ ಮಾಡ್ರಿ, ಸಾವಯವ ಇದನ್ನ ಮಾಡ್ರಿ, ಅದು ಇದು ಅಂತ ತಿಳ್ಕೊಂಡು ಎಲ್ಲ ಹೇಳ್ತಾರೆ. ಅದಕ್ಕೆ ಒತ್ತು ಕೊಡಂಗಿಲ್ಲ. ಈ ಕಡೆ ವಿಷ ಕುಡಿಸೋದು, ಆ ಕಡೆ ಅಮೃತ ನೀವು ಕುಡ್ರಿ ಅಂತ ಹೇಳೋದು. ಅಂದ್ರ ಈ ದೇಶ ಹೆಂಗ್ ಸುಧಾರಣೆ ಆಕೈತಿ? ದೇಶ ಸುಧಾರಣೆ ಆಗುವುದಿಲ್ಲ. ಆ ದಿಶೆಯೊಳಗ ಇವತ್ತ ನಮ್ಮಲ್ಲಿ ಸಹಸಾ ನೋಡ್ಬೇಕಾಗಿತ್ತಂದ್ರ ಎಲ್ಲಾರು ಮನುಷ್ಯರೇನ್ ಶುದ್ಧ ಇದೀವಿ ನಾವು, ಪ್ರಕೃತಿನ ಇಷ್ಟ ಅಶುದ್ಧ ಮಾಡಿಬಿಟ್ಟಿವಿ. ಭೂಮಿ ಕೆಟ್ಟದ, ನೀರು ಕೆಟ್ಟವ, ಹವಾ ಸಹಿತ ಏನಂದ್ರ ಇವತ್ತು ವಾಹನಗಳು ಏನ್ ಅವಶ್ಯ ಇಲ್ಲ ಅನಾವಶ್ಯಕವಾದಂಥ ವಾಹನಗಳನ್ನ ಔದ್ಯೋಗೀಕರಣದೊಳಗೆ ನಾವು ಮುಂದೆ ಬಂದೀವಿ ಜಗತ್ತಿನೊಳಗೆ ಹೇಳ್ಕೊಳಕ ಎಷ್ಟು ವಾಹನಗಳನ್ನು ತಯಾರು ಮಾಡೀವಿ, ಎಲ್ಲ ವಾಹನಗಳು ಕಾರ್ಬನ್ ಡೈಆಕ್ಸೈಡ್ ಬಿಡ್ತಾವ, ಪ್ರಾಣವಾಯು ಪೆಟ್ಟು ಕೊಡ್ತತಿ, ನಾಳೆ ಮಾನವ ಬದುಕುದು ಕಷ್ಟ ಆಕತಿ. ಅವೆಲ್ಲ ಪೇಪರ್ದಾಗ ಬರ್ತಾವ ನೋಡ್ರಿ, ದಿಲ್ಲಿಯೊಳಗ ಪ್ರಾಣವಾಯು ಕಡಿಮೆ ಆಗೈತಿ, ಪ್ರದೂಷಣ ಹೆಚ್ಚಾಗೈತಿ, ಜಗತ್ತಿನೊಳಗೆ ಪ್ರದೂಷಣದೊಳಗ ನಮ್ಮ ದೇಶದೊಳಗಿರ್ತಕ್ಕಂಥ ಪಟ್ಟಣಗಳು ಸೇರಿಕೊಂಡಾವ. ಇಂಥ ಪ್ರದೂಷಣ ಆಗಬಾರದು, ಇದನ್ನು ಎಚ್ಚರಿಕೆ ವಹಿಸಬೇಕು ಅಂತೇಳಿ ಹೇಳ್ಕೊತೀವಿ. ಆದ್ರೆ ಅದಕ್ಕೇನ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡೋರಾಗಿಲ್ಲ. ನಾವ್ ಯಾಕೆ ಮಾಡೋದಿಲ್ಲ ಅಂತ ವ್ಯವಸ್ಥೆಯನ್ನ ಅಂತ ಕೇಳಿದ್ರೆ, ನಮ್ಮ ರಾಜಕಾರಣಿಗಳಂತೀವಿ. ಯಾವ ರಾಜಕಾರಣಿಗಳು ತಮ್ಮ ಸ್ವಾರ್ಥ ಬಿಟ್ಟು ರಾಜಕಾರಣಿ ಯಾವರೇ ಮಾಡಿದ್ರೆ ನಮಗಂತೂ ಅವ್ರ ಸ್ವಾರ್ಥ ಬಿಟ್ಟು ಮಾಡ್ಯಾರು ಅಂತ ಯಾರೊಬ್ರು ನಮಗೆ ಸಿಗೋದಿಲ್ಲ. ನೋಡಾಕ ಹೋದ್ರೆ ಹುಡುಕಿದ್ರೆ ಸಹಿತ ಸಿಗೋದಿಲ್ಲ. ಯಾಕಂದ್ರೆ ಅವ್ರ ಅಸ್ತಿತ್ವವನ್ನು ನೋಡಿದ್ರೆ ಅವರು ಇಲೆಕ್ಷನ್ ನಿಲ್ಲು ಮುಂದೆ ಒಂದು ಸಾವಿರ ರೂಪಾಯಿ ಇನ್ಕಮ್ ಇತ್ತಂದ್ರೆ ಅವರು ಶಾಸಕರಾದ ಮ್ಯಾಲ ಕೋಟಿಗಟ್ಟಲೆ ಇನ್ಕಮ್ ಬಂದು ಬಿಡ್ತಂತ. ನಮ್ಮ ದೇಶ ಒಮ್ಮೆಲೆ ಒಂದು ಸಾವಿರ ರೂಪಾಯಿ ಇದ್ದವ ಕೋಟಿಗಟ್ಟಲೆ ಇನ್ಕಮ್ ಪಡೆಯುವಂಥ ವ್ಯಕ್ತಿ ತಯಾರಾಗ್ಯಾನೇನು ಈ ಹಿಂದೂಸ್ತಾನದಾಗ? ಇಲ್ಲ. ಮತ್ ಇವ್ರಟ್ಟ ತಯಾರಾಕಾರಂದ್ರ ಇವ್ರು ರಾಜಕಾರಣ ಮಾಡ್ಯಾರೋ ಏನ್ ಮಾಡ್ಯಾರ ಅನ್ನೋದು ನೀವ ತಿಳ್ಕೊರಿ.